ಎಲ್ಲ ವೀಕ್ಷಕರೇ, ಹೇಗಿದ್ದೀರಾ? ಹೆಂಗಿದೆ ನಿನ್ನೆಯ ಬಿಗ್ ಬಾಸ್ ಆಟ ಹೇಗಿತ್ತು? ನಮ್ಮ ಕ್ಯಾಪ್ಟನ್ ಮಾಳು, ಉತ್ತರ ಕರ್ನಾಟಕದ ಹುಲಿ. ಎಲ್ಲ ಒಂದ್ ಕಡೆ ಮೊನ್ನೆ ಅನ್ಸಿತ್ತು ಮಾಳು ಕ್ಯಾಪ್ಟನ್ ಆದ್ರಲ್ಲ, ಇನ್ನು ಬಕೆಟ್ಗೆ ಹಿಂಗೆ ಫೇವರ್ ಆಗಿರ್ತಾರೆ ಅಂತ. ನೋಡಿದ್ರೆ ಇಡೀ ಗೇಮೇ ಉಲ್ಟಾ ಮಾಡ್ಬಿಟ್ರಲ್ಲ ಮಾರ್ರೆ. ಬರೀ ಖುಷಿ ಆಯ್ತು ಅವ್ರದ್ದು ಗೇಮ್ ನೋಡಿ. ಇಡೀ ಟೀಮನ್ನ ನಿನ್ನೆ ನಾಮಿನೇಟ್ ಮಾಡಿದ್ದಾರೆ. ಅವ್ರು ಕೊಟ್ಟಿರೋ ರೀಸನ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ಬೋದು, ಆದ್ರೆ ಅವ್ರು ಸೆಲೆಕ್ಟ್ ಮಾಡಿರೋ ಜನ ಇದೆಯಲ್ಲ ಪಕ್ಕ ಇದೆ. ಎಲ್ಲೋ ಮಿಸ್ ಆಗಿ ರಕ್ಷಿತಾ ಶೆಟ್ಟಿಯನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅದು ಈ ನರಿಗಳ ಗುಂಪಲ್ಲಿ ಒಂದು ಜಿಂಕೆಯನ್ನು ಹಾಕಿದಾಗಿದೆ. ಆದ್ರೆ ಈ ಜಿಂಕೆ ಅಷ್ಟು ಬೇಗ ಬೇಟೆ ಆಡಿಸಿಕೊಳ್ಳುವ ಜಿಂಕೆ ಅಲ್ಲ, ಅಪಾಯ ಬಂದಾಗ ತನ್ನನ್ನು ರಕ್ಷಣೆ ಮಾಡ್ಲಿಕ್ಕೆ ಗೊತ್ತಿರುವಂತಹ ಜಿಂಕೆ, ಆದ್ರಿಂದ ಟೆನ್ಷನ್ ಇಲ್ಲ. ಆದ್ರೆ ರಕ್ಷಿತಾ ಶೆಟ್ಟಿಯ ಪ್ರಬುದ್ಧತೆ ಮತ್ತೆ ನಿನ್ನೆ ಸಾಬೀತಾಯ್ತು. ಯಾಕೆಂತ ಹೇಳಿದ್ರೆ ಇಡೀ ನಾಮಿನೇಟ್ ತಂಡ ಏನಿದೆ ಅವರು ಮಾಳುವನ್ನ ಆಡ್ಕೊಳ್ತಾ ಇದ್ರು. ಮಾಳುವನ್ನ ಆ ಅವ್ರು ಕೊಟ್ಟಿರೋ ರೀಸನ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ, ಹೌದು ನಮಗೂ ಅನಿಸಿದೆ. ಬಟ್ ವ್ಯಕ್ತಿಗಳು ಕರೆಕ್ಟ್ ಇದ್ದಾರೆ. ಇಡೀ ತಂಡ ಏನ್ ಮಾಡ್ತಾ ಇತ್ತು ಅಂತಂದ್ರೆ ಮಾಳುವಿನ ಏನು ಅವನಿಗೆ ಬುದ್ಧಿ ಇಲ್ಲ, ಅವನ ತೇಜೋವಧೆಗೆ ಇಳ್ದಿತ್ತು. ಆದ್ರೆ ರಕ್ಷಿತಾ ಶೆಟ್ಟಿ ಏನ್ ಮಾಡಿದ್ರು ಅಂತ ಹೇಳಿದ್ರೆ ಪರವಾಗಿಲ್ಲ, ಅವ್ರಿಗೆ ಅರ್ಥ ಆಗಿದೆ ರಕ್ಷಿತಾ ಶೆಟ್ಟಿಗೆ ಈ ಗೇಮು ಮಾಳುಗೆ ಅರ್ಥ ಆಗಿಲ್ಲ ಅಂತ. ಆದ್ರೂನು ಎಲ್ಲ ಒಂದ್ ಕಡೆ ಹೆಂಗಾಗುತ್ತೆ ಅಂತ ಹೇಳಿದ್ರೆ ಪಾಪ ಅವ್ರಿಗೆ ಯಾರು ಕೆಳಗಡೆ ಬಿದ್ದಿರ್ತಾರೆ ಅವರನ್ನು ತುಳಿದ್ರೆ ಇನ್ನೂ ಅವ್ರಿಗೆ ನೋವಾಗುತ್ತೆ ಅನ್ನೋದು ರಕ್ಷಿತಾ ಶೆಟ್ಟಿಯ ಮನಸ್ಸಲ್ಲಿ, ಅವ್ರ ಮನಸ್ಥಿತಿನೇ ಅದು. ಅದಕ್ಕೋಸ್ಕರನೇ ಅವ್ರು ಇಡೀ ಕರ್ನಾಟಕಕ್ಕೆ ಇಷ್ಟ ಆಗಿರೋದು, ಆಯ್ತಾ? ಅವ್ರ ಮನಸ್ಸಿಂದ ಒಳ್ಳೆಯವರು, ಇವರು ಹೊರಗಡೆಯಿಂದ ಮಾತ್ರ. ಸೊ ಅವ್ರು ಹೇಳ್ತಾರೆ ಪರವಾಗಿಲ್ಲ ಮಾಳುವಣ್ಣ, ಯಾಕೆ ಸಪ್ಪೆ ಇದ್ದೀರಾ, ಮಾತಾಡಿ, ಬೇಜಾರು ಮಾಡ್ಕೋಬೇಡಿ, ಅದ್ ನಿಮ್ ಪರ್ಸ್ಪೆಕ್ಟಿವ್, ಅದ್ರಲ್ಲಿ ಏನ್ ತೊಂದರೆ ಇಲ್ಲ ಅಂತ. ಸೊ ಅಂತಹ ಒಂದೇ ಒಂದು ಮಾತು ಇಡೀ ಮನೆಯಲ್ಲಿ ಆಡುವವರು ಇಲ್ಲ. ಇಂತಹ ಸೂಕ್ಷ್ಮ ವಿಚಾರಗಳಿಂದಾಗಿಯೇ ರಕ್ಷಿತಾ ಶೆಟ್ಟಿ ಇಡೀ ಕರ್ನಾಟಕಕ್ಕೆ ಇಷ್ಟ ಆಗ್ತಾ ಇರೋದು. ಇವತ್ತೊಂದು ಬಿಗ್ ಬಾಸ್ ಪ್ರೋಮೋ ಅನ್ನು ಬಿಟ್ಟಿದ್ದಾರೆ. ಏನಂತ ಹೇಳಿದ್ರೆ ನಿನ್ನೆ ಟಾಸ್ಕ್ ಅಲ್ಲಿ ಗೆದ್ದಿರೋ ನಾಮಿನೇಟ್ ತಂಡಕ್ಕೆ ಒಂದು ಪವರ್ ಇದೆ, ಯಾರೋ ಒಬ್ಬರನ್ನ ಆ ನಾಮಿನೇಷನ್ ಇಂದ ಸೇವ್ ಮಾಡಿಬಿಟ್ಟು ಆ ಕಡೆ ಕಳಿಸ್ಬೇಕು, ಆ ಕಡೆಯಿಂದ ಈ ಕಡೆಗೆ ಒಬ್ಬರನ್ನು ಕರೆಸ್ಕೋಬೇಕು ನಾಮಿನೇಟ್ ಮಾಡ್ಕೊಂಡು ಅಂತ. ಸೊ ಆ ಚರ್ಚೆಯಲ್ಲಿ ರಕ್ಷಿತಾ ಶೆಟ್ಟಿ ಮತ್ತು ರಾಶಿಕಾಗೆ ಜಗಳ ಆಗುವಂತಹ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸೊ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿದ್ರೆ ಅದ್ರದ್ದು ಏನು ಅಲ್ಲಿ ಮಾತುಕತೆ ನಡೆದಿದೆ ಅಂತ ಅರ್ಥ ಆಗುತ್ತೆ. ಆದ್ರೆ ಮೇಲ್ಮೇಲಕ್ಕೆ ನಾವೇನು ಗಮನಿಸಿದ್ದೀವಿ ಅದಕ್ಕೂ ನಿನ್ನೆಯ ಎಪಿಸೋಡ್ಗೂ ಸ್ವಲ್ಪ ಲಿಂಕ್ ಮಾಡುವ. ಏನಂತ ಹೇಳಿದ್ರೆ ರಾಶಿಕಾ ರಕ್ಷಿತಾ ನಡುವೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಅವರು ರಾಶಿಕನ ಹೆಸರು ತಗೊಂಡ್ರೆ ರಕ್ಷಿತಾ ಮಾತ್ರ ಕಾಕ್ರೋಚ್ ಸುಧಿ ಅವರ ಹೆಸರು ತಗೊಂಡಿದ್ದಾರೆ. ಸೊ ಅದಕ್ಕೆ ರಕ್ಷ ರಾಶಿಕಾ ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ರಕ್ಷಿತನ ವಿರುದ್ಧ ಕಿರ್ಚಾಡಿ ಬೊಬ್ಬೆ ಹಿಡಿದು ವಿಷಕಾರಿ ಹಾಗೆ ಹೀಗೆ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ರು. ಈಗ ವೀಕ್ಷಕರಿಗೊಂದು ಕ್ವಶನ್ ಬರ್ಬೋದು, ರಕ್ಷಿತಾ ಶೆಟ್ಟಿ ಯಾಕೆ ಈ ತರ ಮಾಡ್ತಾ ಇದ್ದಾರೆ, ನಿನ್ನೆ ಟಾಸ್ಕ್ ಅಲ್ಲಿ ರಾಶಿಕಾ ಆಡಿದ್ದಾರೆ, ರಾಶಿಕ್ ರಾಶಿಕಾ ಡಿಸರ್ವ್ ಅಂತ. ಸೊ ಅಲ್ಲಿ ಎರಡು ಪಾಯಿಂಟ್ ಅನ್ನ ಆಲೋಚನೆ ಮಾಡುವ. ಒಂದು ಪಾಯಿಂಟ್ ಕರೆಕ್ಟ್, ನಿನ್ನೆ ರಾಶಿಕಾ ಆಟ ಆಡಿದ್ದಾರೆ, ಅವರು ಡಿಸರ್ವ್ ಇದ್ದಾರೆ, ಅವರ ಕ್ಯಾರೆಕ್ಟರ್ ಏನೇ ಇರಲಿ ಟಾಸ್ಕ್ ಅಂತ ಬಂದಾಗ ಆಟ ಆಡಿದ್ದಾರೆ. ಈ ಕಡೆಯಲ್ಲಿ ರಕ್ಷಿತಾ ಕಾಕ್ರೋಚ್ನ ಹೆಸರು ಯಾಕೆ ತಗೊಂಡಿದ್ದಾರೆ ಅಂತ ಒಂದು ಸಲ ಆಲೋಚನೆ ಮಾಡೋದಾದ್ರೆ, ನಿನ್ನೆ ಒಂದು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಈ ಜಾಹ್ನವಿ ಜೊತೆ ಮಾತಾಡ್ತಾ ಕಾಕ್ರೋಚ್ ಸುಧೀರು ತಮ್ಮ ದಿಗಿಲನ್ನ ವ್ಯಕ್ತಪಡಿಸ್ತಾರೆ. ಏನಂತ ಹೇಳಿದ್ರೆ, ಈ ಸಲ ನಾನೇ ಹೋಗ್ಬೋದು, ಈಗ ಕೊನೆ ಸಲ ಕಳೆದ ವಾರದಲ್ಲಿ ನಾನು ಕೊನೆಯಲ್ಲಿ ಸೇವ್ ಆದೆ, ಸೊ ಹಂಗೆ ಹಿಂಗೆ ಅನ್ನೋ ಒಂದು ಭಯವನ್ನು ವ್ಯಕ್ತಪಡಿಸ್ತಾರೆ ಕಾಕ್ರೋಚ್. ಇದು ರಕ್ಷಿತಾ ಗೊತ್ತು. ಇನ್ನೊಂದು ಅಂತ ಹೇಳಿದ್ರೆ, ಅಲ್ಲಿ ಕಾಕ್ರೋಚ್ ಸುಧೀರ್ ಅವರು ರಿಕ್ವೆಸ್ಟ್ ಮಾಡ್ತಾರೆ. ಏನಂತ ಹೇಳಿದ್ರೆ, ಆ ರಾಶಿಕಲನ್ನ ಈ ಕಡೆಯಿಂದ ಸೇವ್ ಮಾಡಿದ್ರು ಆ ಕಡೆಯಿಂದ ಅಭಿಯನ್ನ ಕರೆಸ್ಕೊಳ್ಳುವ, ನಮ್ಮ ಟೀಮ್ ಸ್ವಲ್ಪ ಸ್ಟ್ರಾಂಗ್ ಆಗ್ಲಿ, ಅಂದ್ರೆ ನಾನು ಇಷ್ಟರವರೆಗೂ ಯಾವುದಕ್ಕೂ ಈ ತರ ನಮ್ಮ ಹತ್ರ ಬೇಡಿಕೊಂಡಿಲ್ಲ, ಅಂಗಲಾಚಿಲ್ಲ, ಸೊ ಇದನ್ನ ಕನ್ಸಿಡರ್ ಮಾಡಿ ಅಂತ ಕಾಕ್ರೋಚ್ ಸುಧೀರ್ ಒಂದು ರಿಕ್ವೆಸ್ಟ್ ಮಾಡೋ ವಿಡಿಯೋ ಒಂದಿದೆ. ಸೊ ಎಲ್ಲೋ ಒಂದ್ ಕಡೆ ಇದು ರಕ್ಷಿತನಿಗೆ ಮನಸ್ಸಿಂದ ಟಚ್ ಆಯ್ತು ಅಂತ ನಾನು ಅನ್ಕೋತೀನಿ. ಯಾಕೆಂತ ಹೇಳಿದ್ರೆ ರಕ್ಷಿತಾ ಹೆಂಗೆ ಅಂತ ಹೇಳಿದ್ರೆ ಸಾಫ್ಟ್ ಮನಸ್ಸಿನ ಹುಡುಗಿ, ಆಯ್ತಾ? ಅವಳ ಅವಳ ಮುಂದೆ ಯಾರಾದ್ರೂ ಹತ್ರೆ ಇಲ್ಲ ಡೌನ್ ಫಾಲ್ ಆದ್ರೆ ಅವಳಿಗೆ ಅದು ತಡಿಲಿಕ್ಕೆ ಆಗುದಿಲ್ಲ, ಅದು ಶತ್ರುಗಳಾದ್ರೂ ಸರಿ. ಕಾಕ್ರೋಚ್ ತುಂಬಾನೇ ರಕ್ಷಿತಳಿಗೆ ನೋವು ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಎಲ್ಲೋ ಕಾಕ್ರೋಚ್ ಡೌನ್ ಫಾಲ್ ಆಗ್ತಾ ಇದ್ದಾರೆ ಅಂತ ಹೇಳುವಾಗ ರಕ್ಷಿತಾ ಶೆಟ್ಟಿ ಏನ್ ಮಾಡಿದ್ರು ಅಂತೇಳಿ ಅವರ ಪರವಾಗಿ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಯಾಕೆಂತ ಹೇಳಿದ್ರೆ ಕಾಕ್ರೋಚ್ ಅನ್ನ ಸೇವ್ ಮಾಡಿದ್ರೆ ಅವ್ರು ನಾಮಿನೇಷನ್ ಇಂದ ಸೇವ್ ಆಗ್ತಾರೆ. ರಾಶಿಕಾ ಟೀಮ್ ಅಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾರೆ. ಇನ್ನು ರಕ್ಷಿತಾನು ಅಷ್ಟೇ, ಅವ್ರಿಗೆ ನಿನ್ನೆ ಟೈಮ್ ಕೊಟ್ಟಿಲ್ಲ, ನಿನ್ನೆ ಅವರು ಯಾರು ಕೂಡ ಸಮಯ ಕೊಟ್ಟಿಲ್ಲ ಆಡ್ಲಿಕ್ಕೆ. ಸೊ ಅದರಿಂದ ಅವರು ಟಾಸ್ಕ್ ಅಲ್ಲಿ ಆಡಿಲ್ಲ. ಅಂದ್ರೆ ನಿನ್ನೆ ಟಾಸ್ಕ್ ಅಲ್ಲಿ ರಕ್ಷಿತಾನ ಅವರನ್ನು ಪ್ರೂವ್ ಮಾಡ್ಕೋತಾ ಇದ್ರು. ಎಲ್ಲಾದ್ರೂ ರಾಶಿಕಾ ಹೇಳೋ ತರ ರಕ್ಷಿತಾ ವಿಷಕಾರಿ ಇಲ್ಲ ಹಾಗೆ ಹೀಗೆ ಅಂತ ಆಗಿರ್ತಿದ್ರೆ, ನಿನ್ನೆ ಗಿಲ್ಲಿ ಟೀಮಲ್ಲಿ ಮಾತಾಡ್ತಾ ಇರುವಾಗ ರಕ್ಷಿತಾ ಶೆಟ್ಟಿ ಹೇಳಿದ್ರು, ನಾ ಅಂತಹ ಸಂದರ್ಭ ಬಂದ್ರೆ ನಾನು ನನ್ನ ಹೆಸರನ್ನೇ ತಗೋತೀನಿ ಅಂತ. ಆದ್ರೆ ರಕ್ಷಿತಾ ಶೆಟ್ಟಿ ಆತರ ಮಾಡಿಲ್ಲ, ಅವಳ ಹೆಸರನ್ನು ತಗೊಂಡಿಲ್ಲ ಅವರು. ಅವ್ರು ತಗೊಂಡಿರೋದು ಕಾಕ್ರೋಚ್ ಸುಧೀರ್ ಅವರ ಹೆಸರು. ಸೊ ನೋಡುವವರಿಗೆ ಅನ್ಸ್ಬೋದಲ್ಲ, ಯಾಕೆ ರಕ್ಷಿತಾ ಶೆಟ್ಟಿ ಈ ತರದೊಂದು ನಿರ್ಧಾರ ತಗೊಂಡ್ರು? ಕೆಲವೊಂದು ಕಮೆಂಟ್ಗಳನ್ನ ನಾನು ನೋಡ್ತಾ ಇದ್ದೀನಿ, ಗಿಲ್ಲಿ ಟೀಮಿನ ಎಫೆಕ್ಟ್ ಅಂತ. ಯಾವ ಟೀಮಿನ ಎಫೆಕ್ಟು ಅಲ್ಲ, ಅವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಓಕೆ ಕಾಕ್ರೋಚ್ ಸುಧೀರ್ ಡೌನ್ ಫಾಲ್ ಆಗ್ತಾ ಇದ್ದಾರೆ, ಅವರೆಲ್ಲ ನಾಮಿನೇಟ್ ಅಲ್ಲಿ ಇದ್ದೀನಿ ಅಂತ ತುಂಬಾ ಕೊರಗ್ತಾ ಇದ್ದಾರೆ. ಸೊ ಅವರನ್ನ ಸೇವ್ ಮಾಡುವಂತ ರಕ್ಷಿತನ ಪ್ಲಾನ್. ಈ ಪ್ರೋಮೋ ನೋಡ್ಕೊಂಡು ರಕ್ಷಿತಾ ಶೆಟ್ಟಿಯ ವಿರುದ್ಧ ಕಮೆಂಟ್ ಆಗ್ತಾ ಇದ್ದಾರೆ ತುಂಬಾ ಜನ, ಅಂದ್ರೆ ರಕ್ಷಿತಾ ಶೆಟ್ಟಿ ಗಿಲ್ಲಿಯ ಮಾತು ಕೇಳ್ತಾ ಇದ್ದಾನಂತ. ಸೊ ಆದಷ್ಟು ಈ ವಿಡಿಯೋ ನೋಡುವವರು ಈ ವಿಡಿಯೋವನ್ನ ಶೇರ್ ಮಾಡಿ, ಈ ತರದ ಒಂದು ಪರ್ಸ್ಪೆಕ್ಟಿವ್ ಇದೆ ಅನ್ನೋದು ಜನರಿಗೆ ಅರ್ಥ ಆಗಲಿ. ಸೊ ಅದು ರಾಶಿಕನಿಗೆ ಉಳಿದವರಿಗೆ ಅರ್ಥ ಆಗಿದೆಯಾ ಇಲ್ವೋ ಗೊತ್ತಿಲ್ಲ. ರಾಶಿಕಾ ಅಂತೂ ವಿಪರೀತವಾಗಿ ರಕ್ಷಿತಾ ಶೆಟ್ಟಿಯ ಮೇಲೆ ಹರಿದಾಡಿ ಅವಳು ವಿಷಕಾರಿ, ಇಂಥವ್ರೊಬ್ರು ಟೀಮಲ್ಲಿ ಇದ್ರೆ ಸಾಕು, ಹಂಗೆ ಹಿಂಗೆ ಏನೋ ಮಾತಾಡ್ತಾ ಇದ್ದಾರೆ. ಆ ಮಾತು ಎಲ್ಲಿಗೆ ಹೋಗ್ತದೆ ಅಂತ ಹೇಳಿದ್ರೆ, ರಕ್ಷಿತಾ ಶೆಟ್ಟಿ ಅವ್ರು ಮಾತಾಡೋ ರೀತಿ ನೋಡಿ ಅಂತ, ರೀತಿ ನೋಡಿ ಅಂತ ಹೇಳಿದ್ರೆ ಅವ್ರು ಬಳಸುವ ಪದಗಳನ್ನು ನೋಡಿ ಅಂತ ರಕ್ಷಿತಾ ಶೆಟ್ಟಿ ಹೇಳೋದು. ಅವಳಿಗೆ ಹೇಳಲಿಕ್ಕೆ ಬಂದಿಲ್ಲ. ಆದ್ರೆ ಅದಕ್ಕೆ ರೀಪ್ಲೈ ಕೊಟ್ಟಿರೋ ರಾಶಿಕಾ ಹಿಂಗೆ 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 ಹಿಂಗೆಲ್ಲ ಮಾಡಿ ರಕ್ಷಿತನ ಇಡೀ ಬಾಡಿ ಲ್ಯಾಂಗ್ವೇಜ್ ಅನ್ನ ಇಲ್ಲಿ ಒಂಥರ ಕಾಮಿಡಿ ತರ ಮಾಡ್ಕೊಂಡಿದ್ದಾರೆ. ಅದರಲ್ಲೇ ಅರ್ಥ ಆಗುತ್ತೆ ರಾಶಿಕಾನ್ಗೆ ರಕ್ಷಿತಾ ಶೆಟ್ಟಿಯ ಮೇಲೆ ಎಂತಹ ಅಭಿಪ್ರಾಯ ಇದೆ, ಎಷ್ಟು ಮನಸ್ಸಿನ ಒಳಗಡೆ ಎಂತ ಒಂದು ಕೆಟ್ಟ ಅಭಿಪ್ರಾಯ ಇದೆ ಅಂತ ಅದರಲ್ಲಿ ಗೊತ್ತಾಗುತ್ತೆ. ಈಗ Sudeep sir week by week ಬಂದು ಕ್ಲಾಸ್ ತಗೊಂಡಿರೋದ್ರಿಂದ ರಾಶಿಕಾ ರಕ್ಷಿತನ್ ಜೊತೆ ಓಕೆ ಓಕೆ ಅನ್ನೋ ರೀತಿಯಲ್ಲಿ ಆಕ್ಟ್ ಮಾಡ್ತಾ ಇದ್ದಾರೆ ಹೊರತು ಮನಸ್ಸಿಂದ ಅವರು ರಕ್ಷಿತಾ ಶೆಟ್ಟಿಯನ್ನು ಅಕ್ಸೆಪ್ಟ್ ಮಾಡಿಲ್ಲ, ಆಯ್ತಾ? ನನ್ಗೆ ಅರ್ಥ ಆಗ್ತಾ ಇರೋ ಒಂದು ವಿಚಾರ, ಈಗ ಬಿಗ್ ಬಾಸ್ ಮನೆಯಲ್ಲಿ ರಾಶಿಕನ್ಗೂ ತುಳು ಬರುತ್ತೆ, ಧ್ರುವಂತಗೂ ಬರುತ್ತೆ, ರಕ್ಷಿತನ್ಗೂ ಬರುತ್ತೆ. ಸೊ ತುಳು ಬರುತ್ತೆ ಅಂತ ಹೇಳಿದ್ರೆ ಒಂದು ಕನೆಕ್ಷನ್ ಇದ್ದೇ ಇರುತ್ತಲ್ಲ.
ಅವರಿಬ್ರು ಸೇರ್ಬಿಟ್ಟು ರಕ್ಷಿತನ್ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಈಗ ಇವರು ಮೂರು ಜನ ಟೀಮ್ ಆಗ್ಬಿಟ್ಟು ಆಟ ಆಡ್ತಾ ಇದ್ರೆ ಅದಕ್ಕೊಂದು ಅರ್ಥ ಇತ್ತು, ಒಂದೇ ಊರಿನವರು ಒಟ್ಟಿಗೆ ಆಡ್ತಾ ಇದ್ದಾರೆ ಅಂತ. ಆದ್ರೆ ಇವರು ಸಮಸ್ಯೆ ಏನಂತಾನೆ ಗೊತ್ತಿಲ್ಲ. ರಾಶಿಕಾ ಅಂತೂ ವಿಪರೀತ ಮಟ್ಟ. ಒಂದು ಪಾಯಿಂಟ್ ಅಲ್ಲಿ ಅಶ್ವಿನಿ ಗೌಡರ ಜಗಳವನ್ನಾದ್ರೂ ನೋಡ್ಬೋದು, ಆದ್ರೆ ರಾಶಿಕನ್ ಜಗಳ ನೋಡಕ್ಕೆ ಸಾಧ್ಯ ಇಲ್ಲ. ಯಾವ ವಿಚಾರದಲ್ಲೂ ಬಂದ್ರು ಕಿರಿಕು. ಅವ್ರಿಗೆ ಕಿರಿಕಿಲ್ದಿರೋದು ಸೂರಜ್ ಜೊತೆ ಮಾತ್ರ. ಸೂರಜ್ ಜೊತೆ ಯಾಕೆ ಅಂತ ಹೇಳಿದ್ರೆ ಸೂರಜ್ ಸ್ವಲ್ಪ ತಗ್ಗಿ ಬಗ್ಗಿ ಅವ್ರ ಜೊತೆ ಇರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಮಾತ್ರ. ಎಲ್ಲಾದ್ರೂ ಸೂರಜ್ ರಾಶಿಕನ ವಿರುದ್ಧ ವಾಯ್ಸ್ ರೈಸ್ ಮಾಡಿದ ದಿನ ಅದೇ ರಾಶಿಕಾ ಇವತ್ತು ಏನು ಆ, ಮುದ್ದಾಡ್ತಾ ಇರೋ ರಾಶಿಕಾ ಇದ್ದಾರೆ, ರಾಕ್ಷಸಿ ಆಗ್ತಾರೆ, ಅದಂತೂ ಪಕ್ಕ. ನಾನಿಲ್ಲಿ ರಾಶಿಕನ ವಿರುದ್ಧ ರಕ್ಷಿತನ ಪರ ಅಂತಲ್ಲ, ಎರಡು ಪಾಯಿಂಟ್ ಅಲ್ಲಿ ನಾವು ಆಲೋಚನೆ ಮಾಡ್ಲೇಬೇಕು, ಒಂದೇ ಪಾಯಿಂಟ್ ಅಲ್ಲ. ಒಂದು ವ್ಯಕ್ತಿಯ ನಿರ್ಧಾರ ಈ ತರ ಇದೆ ಅಂತ ಹೇಳಿದ ತಕ್ಷಣ ಅವರ ಇಡೀ ವ್ಯಕ್ತಿತ್ವವನ್ನೇ ತೇಜೋವಧೆ ಮಾಡೋದಿದೆಯಲ್ಲ, ಅದು ತಪ್ಪು ರಾಶಿಕಾ ಮಾಡೋದು. ರಾಶಿಕಾ ಅಂತಲ್ಲ ಗುರು, ಯಾರಾದ್ರೂ ಅಷ್ಟೇ. ರಕ್ಷಿತಾ ಏನಾದ್ರೂ ಮಾತಾಡ್ತಾಳೆ ಅಂತ ಹೇಳಿದ್ರೆ ಏನ್ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಏನ್ ಬಂತ ಅಲ್ಲಿ? ಅವ್ರೇನ್ ಮೂವತ್ತು ವರ್ಷಕ್ಕೆ ಬಂದ್ರೆ ಇವ್ರು ಇಪ್ಪತ್ತೈದು ವರ್ಷಕ್ಕೆ ಬಂದಿದೆ, ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಬಂದಿದ್ದಾರೆ. ಅಲ್ಲಿ ವಯಸ್ಸಿನ ಅಂತರದಲ್ಲಿ ಬಂದಿರೋದಲ್ಲ, ಅರ್ಹತೆಯ ಮೇಲೆ ಬಂದಿದ್ದಾರೆ. ಅಂದ್ರೆ ಇಬ್ರು ಎಲ್ರು ಇರೋದು ಬಿಗ್ ಬಾಸ್ ಮನೆಯಲ್ಲಿ ಅಂತ ಆದ್ರೆ ಚಿಕ್ಕ ಹುಡುಗಿ ಏನ್ ಬಂತು? ಮೆಚುರಿಟಿ ಲೆವೆಲ್ ಅಲ್ಲಿ ಅವ್ರು ಚಿಕ್ಕ ಹುಡುಗಿ ಅಲ್ಲ, ಇವ್ರೆಲ್ರಿಗಿಂತ ಮೇಲೇನೆ ಇದ್ದಾರೆ, ಆಯ್ತಾ? ಇವ್ರಿಗೆಲ್ರಿಗೂ ಒಂದು ಅಹಂಕಾರ, ಅಷ್ಟು ಚಿಕ್ಕ ಹುಡುಗಿ ಜೊತೆ ನಾವೇನ್ ಮಾತಾಡೋದು, ನಾವೇನೋ ಸಾಧನೆ ಮಾಡ್ಬಿಟ್ಟಿದ್ದೀವಿ, ಅವಳು ಆಫ್ಟರ್ ಆಲ್ ಒಂದು ಯೂಟ್ಯೂಬರು, ಇನ್ನೇನೋ ಯಾವುದೇ ಬ್ಯಾಕ್ ಗ್ರೌಂಡ್ ಇಲ್ಲ, ಸೊ ಅವಳ ಮಾತನ್ನ ನಾವು ಕೇಳ್ಬೇಕಂತ ಏನೋ ಅಗತ್ಯನೇ ಇಲ್ಲ ಅನ್ನೋ ಒಂದು ದಿಮಾಕಿನಲ್ಲಿ ಅವ್ರ ವರ್ತನೆ ಇದೆ. ರಾಶಿಕಾ ಮೊದಲಿಂದಾನೂ ರಕ್ಷಿತಾ ಶೆಟ್ಟಿ ಅಂದ್ರೆ ಆಗಲ್ಲ, ಅದು ಯಾಕಂತ ನಂಗೆ ಗೊತ್ತಿಲ್ಲ. ಅದು ಒಂದೇ ಊರಿನ ಕನೆಕ್ಷನ್ ಇದೆ, ಆದ್ರೂ ಅವ್ರಿಗೇನ್ ಸಮಸ್ಯೆ ಗೊತ್ತಿಲ್ಲ ರಾಶಿಕನಿಗೆ. ಹಿಂದಿನವರೊಂದು ಮಾತು ಹೇಳ್ತಾರೆ, ನಮ್ಮ ಈ ಮುಖದ ಮೇಲಿನ ಸೌಂದರ್ಯ ಏನಿದೆ ಅದು ಟೆಂಪ್ರರಿ, ಇದು ಚೆನ್ನಾಗಿದ್ರೆ ಎಲ್ಲವೂ ಚೆನ್ನಾಗಿರುತ್ತೆ ಅಂತ. ಸೊ ರಾಶಿಕಾ ವರ್ಸಸ್ ರಕ್ಷಿತಾ ಅಂತ ನಾವು ನೋಡೋಕೆ ಹೋದ್ರೆ ಒಬ್ರಿಗೆ ಇದಿದೆ, ಇನ್ನೊಬ್ರಿಗೆ ಇದಿದೆ. ಇದ್ದಿದ್ದವರು ಜನರ ಮನಸ್ಸಲ್ಲಿ ಹಿಂಗಾಗಿದ್ದಾರೆ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.